ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಈ ಬಿಸಿಲಾಗ ಏನರ ತಣ್ಣಗಿರೋದನ್ನ ಕುಡಿಬೇಕು ಅಂತ ಎಲ್ಲರಿಗೂ ಅನ್ಸತ್ರಿ. ಹಂಗಂತ ನೀವು ಜ್ಯೂಸ್, ಶರ್ಬತ್ ಮತ್ತು Milkshake ಎಲ್ಲ ಕುಡಿಯಾಕ ಹೊರಗಡೆ ಹೋಗ್ಬೇಕಂತ ಏನೂ ಇಲ್ರಿ. ಎಲ್ಲಾ ರೆಸಿಪಿನೂ ನೀವು ಆರಾಮಾಗಿ ಮನಿ ಒಳಗನ ಕಡಿಮೆ ಟೈಮ್ ಒಳಗ ಮಾಡ್ಕೋಬಹುದ್ರಿ. ಹಂಗಾಗಿನ ನಾವು ನಿಮ್ಗೆ ಇವತ್ತು apple banana milkshake ಮತ್ತು ತಂಪಾಗಿರುವಂತಹ ಮೊಹಬ್ಬತ್ ಕಾ ಶರ್ಬತ್ ಇವೆರಡೂ ರೆಸಿಪಿನ ನಾವು ನಿಮ್ಗೆ ಇವತ್ತ ಮಾಡಿ ತೋರ್ಸಾತೀವ್ರಿ. ಹಂಗಾದ್ರ ಮತ್ತ್ಯಾಕ್ ತಡಾರಿ, ಸೂಪರ್ ಆಗಿರುವಂತಹ apple banana milkshake ಮತ್ತು ಮೊಹಬ್ಬತ್ ಕಾ ಶರ್ಬತ್ ಎರಡನ್ನೂ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡೀವ್ರಿ ಮತ್ತು ಅದಕ್ಕೆ ಹಣ್ಣಾಗಿರುವಂತಹ ಎರಡು ಬಾಳೆಹಣ್ಣನ್ನ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದ್ ಎರಡು ಗ್ಲಾಸ್ ಆಗುವಷ್ಟು ಈ Milkshake ನ ಮಾಡ್ಕೊಳತ್ತಿರೋದ್ರಿಂದ ಎರಡು ಬಾಳೆಹಣ್ಣು ತಗೊಂಡೀವ್ರಿ. ನೀವು ಮನಿ ಒಳಗ ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದನ್ನ ನೋಡ್ಕೊಂಡು ಹಣ್ಣನ್ನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಮತ್ತೀಗ ಬಾಳೆಹಣ್ಣು ಜೊತೆಗಿನ ಒಂದ್ ಆಪಲ್ನ ಹಿಂಗ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಹಾಕೊಂಡೀವ್ರಿ. ಮತ್ತ ನೀವೇನ್ ಆಪಲ್ದ ಸಿಪ್ಪಿ ತೆಗಿಯುವಂತ ಅವಶ್ಯಕತೆ ಇಲ್ರಿ. ಮತ್ತ ಸ್ವಲ್ಪ ಸ್ವೀಟ್ ಆಗಿರ್ಲಿ ಅನ್ನೋ ಕಾರಣಕ್ಕ ಒಂದ್ ಮೂರ್ ಖರ್ಜೂರನ ಹಾಕೊಳತ್ತೀವ್ರಿ. ಈ Milkshake ನಾವು ಸಕ್ರಿ ಹಾಕತ್ತಿಲ್ರಿ, ಹಾಗಾಗಿ ಖರ್ಜೂರ್ ಹಾಕೊಂಡೀವ್ರಿ. ಮತ್ತ ಟೇಸ್ಟ್ ಚಲೋ ಇರ್ಲಿ ಅನ್ನೋ ಕಾರಣಕ್ಕ ಒಂದ್ ಮೂರಿಂದ ನಾಲ್ಕು ಗೋಡಂಬಿನ ಹಾಕೊಳತ್ತೀವ್ರಿ. ಗೋಡಂಬಿ ಕಂಪ್ಲೀಟ್ಲಿ ಆಪ್ಷನಲ್ ರೀ, ಇದ್ರ ಹಾಕೋರಿ, ಇಲ್ಲ ಅಂದ್ರ ಸ್ಕಿಪ್ ಮಾಡ್ರಿ. ಎರಡರಿಂದ ಮೂರ್ ಟೀ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕೊಂಡೀವ್ರಿ. ನಾವಿಲ್ಲಿ ಸ್ವೀಟ್ ಸಂಬಂಧ ಒಂದ್ ಮೂರ್ ಖರ್ಜೂರ್ ಹಾಕೊಂಡೀವ್ರಿ ಮತ್ತ ಮೂರ್ ಟೀ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಹಾಕೊಂಡೀವ್ರಿ. ನಿಮ್ಗ ಈ Milkshake ಎಷ್ಟು ಸ್ವೀಟ್ ಬೇಕು ಅನ್ನೋದನ್ನ ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಮಿಕ್ಸರ್ ಜಾರ್ಗೆ ನಾವು ಒಂದು ಕಪ್ ಆಗೋಷ್ಟು ಹಾಲು ಹಾಕೊಳತ್ತೀವ್ರಿ. ಕಾಯಿಸಿ ಆರಿಸಿ ಮತ್ತು ಸ್ವಲ್ಪ ಫ್ರಿಜ್ನಾಗ ಇಟ್ಕೊಂಡು ತಣ್ಣಗಿರುವಂಥ ಹಾಲನ್ನ ಹಾಕೊಂಡೀವ್ರಿ. ಈಗ ಇದಕ್ಕೆ ಮ್ಯಾಲೊಂದು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಅದನ್ನ ಮಿಕ್ಸಿ ಮಾಡ್ಕೋಬೇಕ್ರಿ. ಇಷ್ಟಾದ್ರೆ ರೆಡಿ ರೀ apple banana milkshake. ಈಗ ಇದನ್ನ ಸರ್ವ್ ಮಾಡಾಕ ನಾವಿಲ್ಲಿ ಸ್ವಲ್ಪ ಎರಡು ಗ್ಲಾಸಿಗೂ ಹಿಂಗ ಐಸ್ ಕ್ಯೂಬ್ ಹಾಕೊಂಡೀವ್ರಿ. ಮತ್ತು ಐಸ್ ಕ್ಯೂಬ್ ಹಾಕೊಂಡ್ಮೇಲೆ ಈಗ ಇದಕ್ಕೆ ನಾವು Milkshake ನ ಹಾಕೊಳತ್ತೀವ್ರಿ. ನೋಡಿದ್ರಲ್ರಿ ಎಷ್ಟು ಈಸಿ ಆಗಿತ್ತು ಈ apple banana milkshake ಅಂತ. ನೀವು ಇದನ್ನ ಸಣ್ಣ ಹುಡುಗರಿಗೆ ಮಾಡ್ಕೊಡೋದಾದ್ರೆ ಇಷ್ಟು ಪ್ಲೇನ್ ಹಾಕೊಟ್ರೆ ಕುಡಿಯಂಗಿಲ್ರಿ. ಹಾಗಾಗಿ ಈಗ ಇದಕ್ಕೆ ಸ್ವಲ್ಪ ಮ್ಯಾಲ ಡ್ರೈ ಫ್ರೂಟ್ಸ್ ಹಾಕತ್ತೀವ್ರಿ. ನಾವಿಲ್ಲಿ ಸ್ವಲ್ಪ ಬದಾಮ, ಗೋಡಂಬಿ ಮತ್ತು ಪಿಸ್ತಾ ಹಾಕೊಂಡೀವ್ರಿ. ನೀವು ಇದ ಡ್ರೈ ಫ್ರೂಟ್ಸ್ನ ಹಾಕೋಬೇಕಂತ ಏನೂ ಇಲ್ರಿ, ನಿಮಗೆ ಇಷ್ಟ ಆಗುವಂತ ಯಾವ್ದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ಅಕಸ್ಮಾತ್ ನಿಮ್ಗೆ ಏನಾರ ಡ್ರೈ ಫ್ರೂಟ್ಸ್ ಇಷ್ಟ ಇಲ್ಲ ಅನ್ನೋದಾದ್ರೆ ಇದನ್ನ ಹಿಂಗ ಪ್ಲೇನ್ ಆಗನು ಕುಡಿಬಹುದ್ರಿ. ಆಗ್ಲೇ ಹೇಳ್ದಂಗ ಇದನ್ನ ಸಣ್ಣ ಹುಡುಗರಿಗೆ ಕೊಡೋದಾದ್ರ ಮ್ಯಾಲ ಸ್ವಲ್ಪ ಟೂಟಿ ಫ್ರೂಟಿ ಇಲ್ಲ ಅಂದ್ರ ಹಿಂಗ ಚೆರ್ರಿ ಆದ್ರೂ ಕಟ್ ಮಾಡಿ ಹಾಕೊಳ್ರಿ. ನೋಡಾಕ ಹಿಂಗ ಕಲರ್ಫುಲ್ ಆಗಿತ್ತು ಅಂದ್ರ ಸಣ್ಣ ಹುಡುಗರು ಭಾಳ ಇಷ್ಟಪಟ್ಟು ಇದನ್ನ ಕುಡಿತಾರಿ. ಮತ್ತ ಈ Milkshake healthy ಆಗಿರೋದ್ರಿಂದ ಸಣ್ಣ ಹುಡುಗರಿಂದ ದೊಡ್ಡವ್ರ ತನಕ ಎಲ್ಲರೂ ಇದನ್ನ ಆರಾಮಾಗಿ ಕುಡಿಬಹುದ್ರಿ. ಆದಷ್ಟು ಈ Milkshake ನ ತಣ್ಣಗಿರುವಾಗನ ಸರ್ವ್ ಮಾಡ್ರಿ. ಮನಿ ಒಳಗ ಈ ರೆಸಿಪಿನ ಟ್ರೈ ಮಾಡ್ರಿ ಮತ್ತ ರುಚಿ ಹೆಂಗಿತ್ತು ಅಂತನೂ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡ್ರಿ, ಮೊಹಬ್ಬತ್ ಕಾ ಶರ್ಬತ್ ಮಾಡಾಕ ನಾವಿಲ್ಲಿ ಕಲ್ಲಂಗಡಿ ತಗೊಂಡಿವ್ರಿ.
ಈಗ ಈ ಕಲ್ಲಂಗಡಿ ಎಲ್ಲನೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ಈ ಕಲ್ಲಂಗಡಿದ ಮ್ಯಾಲಿನ ಸಿಪ್ಪಿ ತೆಗೆದು ತೊಗೊಂಡೀವ್ರಿ. ಮತ್ತು ಆಗಲೇ ಹೇಳ್ದಂಗೆ ಇದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಹಿಂಗೆ ಕಟ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ಒಂದು ಮೂರು ಗ್ಲಾಸ್ ಆಗೋಷ್ಟು ಈ ಶರ್ಬತ್ನ ಮಾಡತ್ತೀವ್ರಿ. ಮನಿ ಒಳಗೆ ನೀವು ಈ ಶರ್ಬತ್ನ ಎಷ್ಟು ಜನಕ್ಕೆ ಮಾಡತ್ತೀರಿ ಅನ್ನೋದನ್ನು ನೋಡ್ಕೊಂಡು ನಾವಿಲ್ಲಿ ತೋರಿಸುವಂತಹ ಪದಾರ್ಥಗಳನ್ನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಕಟ್ ಮಾಡ್ಕೊಂಡಿರೋ ಈ ಕಲ್ಲಂಗಡಿ ಎಲ್ಲಾನು ನಾವು ಒಂದು ಪ್ಲೇಟಿಗೆ ತಕ್ಕೊಳತ್ತೀವ್ರಿ. ಈಗ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಎರಡು ಕಪ್ ಆಗೋಷ್ಟು ಹಾಲು ಹಾಕೊಳತ್ತೀವ್ರಿ. ಮತ್ತು ಈ ಹಾಲನ್ನ ನಾವು ಕಾಸಿ ಆರಿಸಿ ಫ್ರಿಜ್ ಒಳಗೆ ಇಟ್ಕೊಂಡು ತಣ್ಣಗಿರುವಂಥ ಹಾಲನ್ನ ಹಾಕೊಂಡಿವ್ರಿ. ಈಗ ತಣ್ಣಗಿರುವಂಥ ಈ ಹಾಲಿನ ಜೊತೆನ ಒಂದು ಕಪ್ ಆಗೋಷ್ಟು ಐಸ್ ಕ್ಯೂಬ್ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ನಾವು ಆಗಲೇ ಕಟ್ ಮಾಡ್ಕೊಂಡಿದ್ವಲ್ರಿ ಕಲ್ಲಂಗಡಿ, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಕಲ್ಲಂಗಡಿ ಹಾಕೊಂಡಿವ್ರಿ. ಎರಡು ಕಪ್ ಆಗೋಷ್ಟು ಹಾಲು ತೊಗೊಂಡ್ರೆ ಒಂದು ಕಪ್ ಆಗೋಷ್ಟು ಕಲ್ಲಂಗಡಿ ಹಾಕೋಬೇಕ್ರಿ. ಮತ್ತು ತಣ್ಣಗಿರಬೇಕು ಅನ್ನೋ ಕಾರಣಕ್ಕೆ ಒಂದು ಕಪ್ ಆಗೋಷ್ಟು ಐಸ್ ಕ್ಯೂಬ್ ಹಾಕೊಂಡಿವ್ರಿ. ಮತ್ತು ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಸಬ್ಜಾ ಸೀಡ್ಸ್ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ನಾವು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ರೂಹ್ ಅಫ್ಜಾ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಚಲೋ ತಂಗಿ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈ ಮೊಹಬ್ಬತ್ ಕಾ ಶರ್ಬತ್ ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅನ್ನೋದನ್ನ ನೋಡ್ಕೊಂಡು ರೂಹ್ ಅಫ್ಜಾನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಹಿಂಗೆ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಸೂಪರ್ ಟೇಸ್ಟಿ ಮತ್ತು ಕೂಲ್ ಆಗಿರುವಂಥ ಮೊಹಬ್ಬತ್ ಕಾ ಶರ್ಬತ್ ರೆಡಿ ರೀ. ನೋಡಿದ್ರಲ್ರಿ ಈ ಮೊಹಬ್ಬತ್ ಕಾ ಶರ್ಬತ್ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಹಂಗಾದ್ರೆ ಈ ಬ್ಯಾಸ್ಗೆ ಒಳಗೆ ಈ ಶರ್ಬತ್ನ ಮಿಲ್ಕ್ ಶೇಕ್ನ ಎರಡನ್ನೂ ಮನ್ಯಾಗ ಟ್ರೈ ಮಾಡ್ರಿ. ಮನೆ ಒಳಗೆ ಎಲ್ಲರಿಗೂ ಕೊಟ್ಟು ನೀವು ಕುಡೀರಿ. ಈ ಎರಡೂ ರೆಸಿಪಿ ನಿಮ್ಗೆ ಇಷ್ಟ ಆಗ್ಯಾವು ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ನಿಮ್ಗೆ ನಾವು ಯಾವ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಶರ್ಬತ್ಕ ಐಸ್ ಕ್ಯೂಬ್ ಹಾಕಿರೋದ್ರಿಂದ ಭಾಳ ಹೊತ್ತು ಹಂಗೆ ಇಡ್ಲಾರ್ದ ಇದನ್ನು ಆದಷ್ಟು ಬೇಗ ಸರ್ವ್ ಮಾಡ್ರಿ. ಮತ್ತು ಇವತ್ತು ನಾವು ನಿಮಗೆ ತೋರಿಸಿರೋ ಎರಡೂ ರೆಸಿಪಿ ಇಷ್ಟ ಆಗ್ಯಾವಂತ ಅನ್ಕೋತೀವ್ರಿ. ಮತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.